ಈಗ ಬರ್ತಾ ಇರೋ ವಿಷಯ ಇಡೀ ದೇಶನೇ ಖುಷಿ ಪಡೋದು. ಇಂತಹ ದಿನ ಬರುತ್ತೆ ಅಂತ ಯಾರಾದ್ರೂ ಎಕ್ಸ್ಪೆಕ್ಟ್ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ. ಶಸ್ತ್ರಾಸ್ತ್ರಗಳ ರಫ್ತಿನಲ್ಲಿ ಭಾರತ ಚೈನಾನ ಹಿಂದಿಕ್ಕಿದೆ. ಇನ್ನ ಆಪಲ್ ಐಫೋನ್ಗಳ ರಫ್ತಿನಲ್ಲೂ ಸಹ ಭಾರತ ಚೀನಾಕ್ಕಿಂತ ಒಂದು ಹೆಜ್ಜೆ ಮುಂದಿದೆ. ಲಾಸ್ಟ್ ಮಂತ್ ಡಾಟಾ ಹೇಳ್ತಾ ಇದೆ, ಚೈನಾದಿಂದ 9 ಲಕ್ಷ ಐಫೋನ್ಗಳು ಅಮೆರಿಕಕ್ಕೆ ರಫ್ತಾಗಿದೆ. ಅದೇ ಸಮಯದಲ್ಲೇ ಭಾರತದಿಂದ ಅಮೆರಿಕಕ್ಕೆ ರಫ್ತಾದ ಐಫೋನ್ಗಳ ಸಂಖ್ಯೆ 3 ಮಿಲಿಯನ್, 30 ಲಕ್ಷ. ಎಲ್ಲಿಯ 9 ಲಕ್ಷ, ಎಲ್ಲಿಯ 30 ಲಕ್ಷ, ಯೋಚನೆ ಮಾಡಿ. ಈಗ ಭಾರತದಲ್ಲೇ ಐಫೋನ್ ಮ್ಯಾನುಫ್ಯಾಕ್ಚರ್ ಆಗಿ ಅಮೆರಿಕನ್ನರಿಗೆ ರಫ್ತಾಗ್ತಾ ಇದೆ. ಇದು ಪ್ರಪಂಚದ ರಾಷ್ಟ್ರಗಳ ಕಣ್ಣು ಕುಕ್ತಾ ಇದೆ. ಅರೆರೆ, ಇದೆಲ್ಲ ಹೆಂಗ್ ಸಾಧ್ಯ ಆಯ್ತು? ಹಾವಾಡಿಗರ ರಾಷ್ಟ್ರ ಆಗಿದ್ದ ಭಾರತ ರಫ್ತಿನ ವಿಚಾರದಲ್ಲಿ ಚೈನಾಕ್ಕಿಂತ ಮುಂದೋಗ್ಬಿಡ್ತಾ? ಐಫೋನ್ ನಂತಹ ಬ್ರ್ಯಾಂಡ್ ಭಾರತದಲ್ಲಿ ನಾ ಮುಂದು ತಾ ಮುಂದು ಅಂತೇಳಿ ಮ್ಯಾನುಫ್ಯಾಕ್ಚರ್ ಘಟಕಗಳನ್ನ ನಾವು ಸ್ಥಾಪನೆ ಮಾಡ್ತಾ ಇದೆ. ಹೆಂಗ್ ಸಾಧ್ಯ ಆಯ್ತು ಇದೆಲ್ಲ? ಒಂದು ಗೊತ್ತಾಗದೆ ಬಾಯಿ ಮೇಲೆ ಬೆರಳಿಟ್ಟುಕೊಂಡು ಆಶ್ಚರ್ಯ ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಭಾರತದ ಎಕಾನಮಿ ಬಗ್ಗೆ ಹೇಳ್ತೀನಿ ಕೇಳಿ. ಕಳೆದ ಕ್ವಾರ್ಟರ್ 4 ನಲ್ಲಿ, ಜನವರಿಯಿಂದ ಮಾರ್ಚ್ ವರೆಗೆ 2025ರ ಕ್ವಾರ್ಟರ್ 4 ನಲ್ಲಿ ಏನ್ ಹೇಳಲಾಗಿತ್ತು? ಪ್ರಿಡಿಕ್ಷನ್ 6.2% ಗಿಂತ ಈ ಬಾರಿ ಜಾಸ್ತಿ ಗ್ರೋತ್ ಆಗಲ್ಲ ಅಂತ. ಆದ್ರೆ ಆಗಿದ್ದು 7.4%. ಕಳೆದ ಕ್ವಾರ್ಟರ್ ನಲ್ಲೂ ಸಹ 7.2% ಗ್ರೋತ್ ಆಗ್ಬೋದು ಅಂತ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಆದ್ರೆ ಆಗಿದ್ದು 8.4%. ಪಾಕಿಸ್ತಾನ ಅಂತೂ ನಮ್ಮ ಆಸುಪಾಸಿನಲ್ಲೂ ಬರೋದಿಲ್ಲ. ಅವರ ಎಕನಾಮಿಕ್ ಗ್ರೋತ್ 2.6%. ಇದರಲ್ಲಿ ಬಹಳ ಇಂಪಾರ್ಟೆಂಟ್ ಅಂದ್ರೆ ಶಸ್ತ್ರಾಸ್ತ್ರಗಳ ರಫ್ತು. ನೆನ್ಪಿಟ್ಕೊಳ್ಳಿ, ಒಂದಾನೊಂದು ಕಾಲದಲ್ಲಿ ಭಾರತ ಶಸ್ತ್ರಾಸ್ತ್ರಗಳನ್ನು ಯಾವಾಗಲೂ ಬೇರೆ ದೇಶಗಳಿಂದ ಆಮದು ಮಾಡ್ಕೊಳ್ತಾ ಇತ್ತು. ಈಗ ಪ್ರಪಂಚದ ಶಸ್ತ್ರಾಸ್ತ್ರ ಮಾರುಕಟ್ಟೆಯ ರಫ್ತು ಕ್ಷೇತ್ರದಲ್ಲಿ 10% ಇದೆ ಭಾರತದ್ದು ಪಾಲು. ಅದರಲ್ಲೂ ಇಲ್ಲಿ ಗಮನಿಸಬೇಕಾಗಿರೋದು, ಈ 10% ಆಪರೇಷನ್ ಸಿಂಧೂರ ಆಗೋದಕ್ಕೂ ಮುಂಚಿನ ಫಿಗರ್. ಆಪರೇಷನ್ ಸಿಂಧೂರದ ನಂತರ ಭಾರತದ ಶಸ್ತ್ರಾಸ್ತ್ರ ರಫ್ತಿನ ಮಾರುಕಟ್ಟೆ ಆಕಾಶ ಚುಂಬಿಸಿದೆ. ಚೈನಾದವರೇನು ಅವರ ಶಸ್ತ್ರಾಸ್ತ್ರಗಳನ್ನು ಬೇರೆ ದೇಶಗಳಿಗೆ ರಫ್ತು ಮಾಡ್ತಾರೆ, ಅದರ ಪಾಲಿರೋದು 5.9%. ಆ 5.9% ಅಲ್ಲಿ 63% ಅವರು ಮಾರಾಟ ಮಾಡೋದು ಪಾಕಿಸ್ತಾನಕ್ಕೆ. ನಿಮಗೆ ಗೊತ್ತಿದೆ, ಪಾಕಿಸ್ತಾನಕ್ಕೆ ಅವರು ಮಾರಿದಂತಹ ಶಸ್ತ್ರಾಸ್ತ್ರಗಳ ತಾಕತ್ತೇನು ಅನ್ನೋದು ಆಪರೇಷನ್ ಸಿಂಧೂರದಲ್ಲಿ ಬಟಾ ಬಯಲಾಗೋಗಿದೆ. ಪಾಕಿಸ್ತಾನದವರೇ ಈಗ ಚೈನಾದವರನ್ನ ನಂಬುವ ಪರಿಸ್ಥಿತಿನಲ್ಲಿಲ್ಲ. ಎಲ್ಲೋಯ್ತು ನಿಮ್ಮ SQ air defence ನ ಪರಾಕ್ರಮ? ಭಾರತದಿಂದ ಹಾರಿ ಬಂದ ಕ್ಷಿಪಣಿಗಳು ಒತ್ತಟ್ಟಿಗಿರಲಿ, ಡ್ರೋನ್ಗಳನ್ನು ಸಹ ಒಡೆದುರುಳಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಇದು ನೋಡಿ ಚೈನಾದ ಅಸ್ತ್ರ ಶಸ್ತ್ರಗಳ ತಾಕತ್ತು ಅಂತೇಳಿ ಕ್ಯಾಕರಿಸಿ ತುಪುಕ್ಕಂತ ಚೈನಾದ ಮಖಕ್ಕೆ ಒಗಿತಾ ಇದೆ ಪಾಕಿಸ್ತಾನ. ಈಗ ಪಾಕಿಸ್ತಾನ ಟರ್ಕಿ ಕಡೆಗೆ ಮುಖ ಮಾಡಿದೆ. ಆದ್ರೆ ಚೈನಾಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಟರ್ಕಿಯ ಶಸ್ತ್ರಾಸ್ತ್ರಗಳ ಬೆಲೆ 50% ಜಾಸ್ತಿ. ಮೊದಲೇ ಬಿಕಾರಿಸ್ತಾನ, ತಿನ್ನೋದಿಕ್ಕೆ ಹೊಟ್ಟೆಗೆ ಹಿಟ್ಟಿಲ್ಲ, ಅಷ್ಟು ದುಡ್ಡು ಕೊಟ್ಟು ಪರ್ಚೇಸ್ ಮಾಡೋದಾದ್ರೂ ಎಲ್ಲಿಂದ? ಟರ್ಕಿಯ ಬ್ಯಾರೆಕ್ಟರ್ ಡ್ರೋನ್ಗಳು ಇಡೀ ಪ್ರಪಂಚದಲ್ಲಿ ಪ್ರಸಿದ್ಧಿ. ಆ ಡ್ರೋನ್ಗಳನ್ನೇ ಭಾರತ ಆಪರೇಷನ್ ಸಿಂಧೂರದಲ್ಲಿ ಒಡೆದುರುಳಿಸಿರೋದು. ಅರ್ಮೇನಿಯಾ ಮತ್ತು ಅಜರ್ಬೈಜಾನ್ ಯುದ್ಧದ ಸಂದರ್ಭದಲ್ಲಿ ಅರ್ಮೇನಿಯಾ ಅಂತಹ ವೀಕ್ ಕಂಟ್ರಿಯ ಮೇಲೆ ಅಜರ್ಬೈಜಾನ್ ಉಪಯೋಗಿಸಿದ ಇದೇ ಬ್ಯಾರೆಕ್ಟರ್ ಡ್ರೋನ್ಗಳು ಟರ್ಕಿದಿದು ಹಾಹಾಕಾರ ಎದ್ದೇಳಿಸಿದ್ವು. ಸಹಜ, weak country Armenia, air defence ಇಲ್ಲ ಅದಕ್ಕೆ. ಅಂತಹ ದೇಶದ ಮೇಲೆ ಮಾತ್ರ ಈ ಟರ್ಕಿಯ ಶಸ್ತ್ರಾಸ್ತ್ರಗಳ ಪರಾಕ್ರಮ. ಅದೇ ಬ್ಯಾರಕ್ಟರ್ ಡ್ರೋನ್ಗಳನ್ನ ಬಳಸಿ ಭಾರತದ ಮೇಲೆ ಅಟ್ಯಾಕ್ ಮಾಡಿದ ಪಾಕಿಸ್ತಾನದ ಪರಾಕ್ರಮ ಏನಾಯ್ತು?
ಆಕಾಶದಲ್ಲೇ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಆ ಎಲ್ಲ ಡ್ರೋನ್ಗಳನ್ನ ಒಡೆದುರುಳಿಸ್ತು. ಈಗ ಅರ್ಮೇನಿಯಾ ಸಹ ಭಾರತದಿಂದ ಏರ್ ಡಿಫೆನ್ಸ್ ಸಿಸ್ಟಮ್ ನ ಖರೀದಿ ಮಾಡಿದೆ. ಈಗ ಭಾರತ UCAV, unmanned combat aerial vehicle drone ಗಳನ್ನು ಸಹ ಮ್ಯಾನುಫ್ಯಾಕ್ಚರ್ ಮಾಡುವ ತಾಕತ್ತು ಹೊಂದಿದೆ. ಇನ್ನೂ ಒಂದು ಆಪ್ಷನ್ ಇತ್ತು ಭಾರತಕ್ಕೆ, ಅಮೆರಿಕದಿಂದ ಪ್ರಿಡೇಟರ್ ಡ್ರೋನ್ ಗಳನ್ನ ಖರೀದಿ ಮಾಡೋದಕ್ಕೆ. ಆದ್ರೆ ಅವು ಸಿಕ್ಕಾಪಟ್ಟೆ ತುಟ್ಟಿ, ಕಾಸ್ಟ್ಲಿ. ಮೇಲಾಗಿ ಅವರು ಹತ್ತಾರು ಕಂಡೀಷನ್ ಗಳನ್ನ ಹಾಕ್ತಾರೆ. ಮೊದಲೇ ಅಮೆರಿಕನ್ನರು ಭರವಸೆಗೆ ಯೋಗ್ಯರಲ್ಲ. ಹಾಗಾಗಿ ಭಾರತ ಆತ್ಮನಿರ್ಭರತೆಯ ಕಡೆಗೆ ಗಮನ ಹರಿಸ್ತಾ ಇದೆ. ಘಾತಕ್ ಡ್ರೋನ್ಗಳ ಡೆವಲಪ್ಮೆಂಟ್ ಅಲ್ಲಿ ತೊಡಗಿದೆ. ಇವು ಸಹ UCAV ಡ್ರೋನ್ಗಳೇ. ಅವಕ್ಕೆ ಬೇರೆ ಬೇರೆ ಸೈಜ್ ನ ಎಂಜಿನ್ಗಳು ಬೇಕಾಗುತ್ತೆ. ಈಗಾಗಲೇ ಭಾರತನೇ ಡೆವಲಪ್ ಮಾಡಿರ್ತಕ್ಕಂಥ ಕಾವೇರಿ ಇಂಜಿನ್ ನ ಬಳಸಿಕೊಳ್ಳೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಭಾರತ ಡೆವಲಪ್ ಮಾಡಿರ್ತಕ್ಕಂತಹ ಘಾತಕ್ ಡ್ರೋನ್ಗಳ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಸ್ಟೆಲ್ತ್ ಫೀಚರ್ ಇರೋದು. ರಾಡಾರ್ ಕಣ್ಣಿಗೆ ಸಿಗೋದೇ ಇಲ್ಲ. ಅದರ ಬಾಡಿ ಸ್ಟ್ರಾಂಗ್ ಆಗಿದೆ ಮತ್ತು ಹಗುರ ಆಗಿದೆ. 200 not speed ಅಲ್ಲಿ ಓಡುತ್ತೆ. ಹತ್ತತ್ರ 400 ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ ಅಲ್ಲಿ ಓಡುತ್ತೆ ಡ್ರೋನು. ಜೆಟ್ ವಿಮಾನಗಳು ಹಾರಾಡೋ ಮಟ್ಟಕ್ಕೆ ಹಾರಾಡುತ್ತೆ. ಸುಮಾರು 30,000 ಅಡಿಗಳ ಎತ್ತರದಲ್ಲಿ ಹಾರಾಟ ಮಾಡುವ ಮೂಲಕ ಅಲ್ಲಿಂದನೇ ಟಾರ್ಗೆಟ್ ಲಾಕ್ ಮಾಡಿ ಅಟ್ಯಾಕ್ ಮಾಡುತ್ತೆ. ಅಂದ್ರೆ ಭಾರತದ ಟೆಕ್ನಾಲಜಿಗೆ ಒಂದು ಸಲಾಂ. ಶತ್ರು ದೇಶದ ರಾಡಾರ್ ಕಣ್ಣಿಗೆ ಬೀಳೋದೇ ಇಲ್ಲ. ಅದಕ್ಕೂ ಮುಂಚೆ ಅಟ್ಯಾಕ್ ಮಾಡಿ ವಾಪಸ್ ಬಂದಿರುತ್ತೆ. ಈಗೇನು ಟರ್ಕಿಯ ಬ್ಯಾರೆಕ್ಟರ್ ಡ್ರೋನ್ಗಳು ಪ್ರಪಂಚದಾದ್ಯಂತ ಸದ್ದು ಮಾಡ್ತಾ ಇದಾವೆ, ಆ ಮಾರುಕಟ್ಟೆಯನ್ನೇ ಭಾರತದ ಘಾತಕ್ ಡ್ರೋನ್ಗಳು ನುಂಗಿ ಹಾಕಲಿದೆ ಅಂತ ಹೇಳಲಾಗ್ತಾ ಇದೆ ಈಗ. ಇನ್ನ ಚೈನಾಕ್ಕೆ ವಾಪಸ್ ಬರೋದಾದ್ರೆ, ನಾನು ಈಗಾಗಲೇ ಹೇಳಿದೆ, ಚೈನಾದ ಮಾರುಕಟ್ಟೆ ಶಸ್ತ್ರಾಸ್ತ್ರಗಳನ್ನ ರಫ್ತು ಮಾಡೋದ್ರಲ್ಲಿ 5.9% ಇದೆ, ಭಾರತದ್ದು 10% ಇದೆ ಅಂತ. ಆ 5.9% ಅಲ್ಲಿ ಅವರು ರಫ್ತು ಮಾಡೋದು ಯಾವ ದೇಶಗಳಿಗೆ ಗೊತ್ತಾ? ಆಫ್ರಿಕನ್ ಕಂಟ್ರೀಸ್ಗೆ, ಜೋರ್ಡಾನ್ಗೆ, ಪಾಕಿಸ್ತಾನಕ್ಕೆ. ಆ ಒಪ್ಪಂದಗಳು ಈಗ ಕ್ಯಾನ್ಸಲ್ ಆಗಿದಾವೆ. ಆಪರೇಷನ್ ಸಿಂಧೂರದ ನಂತರ ಆ ದೇಶಗಳಿಗೂ ಗೊತ್ತಾಗಿದೆ, ಚೈನಾ ಮಾಲು ಒರಿಜಿನಲ್ ಅಲ್ಲ, ಡೂಪ್ಲಿಕೇಟ್ ಟುಸ್ಪಟಾಕಿ ಅಂತ. ಈಗ ಆ ರಾಷ್ಟ್ರಗಳಿಗೆ ಚೈನಾ ಧಮಕಿ ಆಗ್ತಾ ಇದೆ, ಅದೆಂಗೆ ಒಪ್ಪಂದ ಕ್ಯಾನ್ಸಲ್ ಮಾಡ್ತೀರಾ, ನಾವು ನಿಮ್ಗೆ ಸಾಲ ಕೊಟ್ಟಿರೋದು, ಖರೀದಿ ಮಾಡ್ಲೇಬೇಕು ಅಂತ. ಇದನ್ನ ಗೂಂಡಾಗರ್ದಿ ಅಂತೆ ಮತ್ತೇನ್ ಹೇಳೋದಕ್ಕೆ ಸಾಧ್ಯ? ಭಾರತ ರಫ್ತು ಮಾಡುವ ಪ್ರಮುಖ ಶಸ್ತ್ರಾಸ್ತ್ರಗಳಲ್ಲಿ ಆಕಾಶ್ ಮಿಸೈಲ್ ಇದೆ. Akash missile surface to air missile. ಇದರ ರೇಂಜ್ 25ರಿಂದ 30 ಕಿಲೋಮೀಟರ್. ಸಣ್ಣ ಪುಟ್ಟ ರಾಷ್ಟ್ರಗಳು ಇದನ್ನು ಉಪಯೋಗಿಸೋದು ಬಹಳ ಸುಲಭ. ಉದಾಹರಣೆಗೆ ಅರ್ಮೇನಿಯಾ ಅಜರ್ಬೈಜಾನ್ ಯುದ್ಧವನ್ನೇ ತೆಗೆದುಕೊಳ್ಳಿ. ಅರ್ಮೇನಿಯಾ ಬಳಿ ಉತ್ತಮ ಗುಣಮಟ್ಟದ ಟ್ಯಾಂಕ್ಗಳಿತ್ತು. ಆದ್ರೂ ಅಜರ್ಬೈಜಾನ್ನ ಎದುರಿಸುವ ಸಂದರ್ಭದಲ್ಲಿ ಒಂದೆಜ್ಜೆ ಹಿಂದೆ ಇಡಬೇಕಾಯ್ತು. ಕಾರಣ
ಟರ್ಕಿ ಅಜರ್ಬೈಜಾನ್ಗೆ ಕೊಟ್ಟಂತಹ ಬ್ಯಾರೆಕ್ಟರ್ ಡ್ರೋನ್ಗಳ ದಾಳಿ.
ಯಾಕಂದ್ರೆ ಅರ್ಮೇನಿಯಾ ಬಳಿ ಏರ್ ಡಿಫೆನ್ಸೇ ಇಲ್ಲ. ಕೊನೆಗೆ ಅರ್ಮೇನಿಯಾ ಅಜರ್ಬೈಜಾನ್ ವಿರುದ್ಧ ಯುದ್ಧದಿಂದ ಹಿಂದೆ ಸರಿಯುವ ಪರಿಸ್ಥಿತಿ ಬಂತು. ಅವರ ಟ್ಯಾಂಕ್ಗಳಿಗೆ ಸಾಕಷ್ಟು ಡ್ಯಾಮೇಜ್ ಸಹ ಆಯಿತು. ಈಗ ಅದೇ ಅರ್ಮೇನಿಯಾ ಭಾರತದಿಂದ ಏರ್ ಡಿಫೆನ್ಸ್ ಸಿಸ್ಟಮ್ ನ ಖರೀದಿ ಮಾಡಿದೆ. ಸ್ನೇಹಿತರೆ, ಯಾವುದೇ ಎರಡು ರಾಷ್ಟ್ರಗಳ ನಡುವೆ ಯುದ್ಧ ಆದಾಗ ಮೇಲುಗೈ ಒದಗಿಸೋದು ಮಿಸೈಲ್ಗಳು. ಈಗ ಡ್ರೋನ್ಗಳು ನಿರ್ಣಾಯಕ ಪಾತ್ರ ವಹಿಸ್ತಾ ಇದ್ದಾವೆ. ಹಾಗಾಗಿ ನಾನು ಹೇಳಿದ್ದು ಘಾತಕ್ ಡ್ರೋನ್, ಭಾರತದ ಘಾತಕ್ ಡ್ರೋನು ಶತ್ರುವಿನ ನಿದ್ದೆಗೆಡಿಸಿದೆ. ಅಷ್ಟೇ ಅಲ್ಲದೆ ನಮ್ಮ ಬಳಿ ಕಾಮಕಾಜಿ ಡ್ರೋನ್ಗಳು ಇದಾವೆ. ಇವು ಇಸ್ರೇಲ್ ಡೆವಲಪ್ಮೆಂಟ್ ಮಾಡಿರೋದು. ಸೂಸೈಡಲ್ ಡ್ರೋನ್ಸ್ ಅಂತ ಕರೀತಾರೆ. ಒಮ್ಮೆ ಇವನ್ನ ಆಕಾಶಕ್ಕೆ ಆರಿಸಿದ್ರೆ, ಟಾರ್ಗೆಟ್ ಲಾಕ್ ಮಾಡಿ ಬಿಟ್ರೆ, ಆಕಾಶದಲ್ಲೇ ಹಾರಾಡ್ತಾ ವೆಯ್ಟ್ ಮಾಡ್ತವೆ. ಸಿಗ್ನಲ್ ಸಿಕ್ಕ ತಕ್ಷಣ ಟಾರ್ಗೆಟ್ ಕಡೆಗೆ ದೌಡಾಯಿಸಿ ದಢಾಲಂತ ತಮ್ಮನ್ನೇ ತಾವು ಸ್ಫೋಟ ಮಾಡಿಕೊಂಡು ಶತ್ರು ದೇಶಕ್ಕೆ ನಷ್ಟ ಉಂಟು ಮಾಡ್ತವೆ. ಕಾಮಕಾಜಿ ಅಂದ್ರೆ ಸೂಸೈಡಲ್, ಆತ್ಮಹತ್ಯಾ ಡ್ರೋನ್ಗಳು ಅಂತ ಅರ್ಥ. ಭಾರತದ ಮಿಸೈಲು ಬ್ರಹ್ಮೋಸ್ ಮಾರುಕಟ್ಟೆ ಅಂತೂ ಈಗ ಭೂಮಲ್ಲಿದೆ. ಸುಮಾರು 21 ರಾಷ್ಟ್ರಗಳು ಬ್ರಹ್ಮೋಸ್ ಬಗ್ಗೆ ಇಂಟ್ರೆಸ್ಟ್ ವ್ಯಕ್ತಪಡಿಸ್ತಾ ಇದ್ದಾವೆ. ಈಗಾಗಲೇ ಭಾರತದಿಂದ ಫಿಲಿಪೀನ್ಸ್ ಬ್ರಹ್ಮೋಸ್ ಗಳನ್ನ ಪರ್ಚೇಸ್ ಮಾಡಿದೆ. ವಿಯೆಟ್ನಾಂಗೂ ಸಹ ಇಷ್ಟರಲ್ಲೇ ಬ್ರಹ್ಮೋಸ್ ಮಾರಾಟ ಆಗಲಿದೆ. ನೆನ್ಪಿಟ್ಕೊಳ್ಳಿ, ವಿಯೆಟ್ನಾಂ ಚೈನಾದ ಶತ್ರು ರಾಷ್ಟ್ರ. ಚೈನಾದವ್ರು ಯಾವ ರೀತಿ ಪಾಕಿಸ್ತಾನನ ನಮ್ಮ ವಿರುದ್ಧ ಎತ್ತಿ ಕಟ್ತಾರೋ ಶಸ್ತ್ರಾಸ್ತ್ರಗಳನ್ನು ಕೊಟ್ಟು, ಈಗ ಅವರದ್ದೇ ಮಂತ್ರವನ್ನ ತಿರುಮಂತ್ರ ಮಾಡ್ತಾ ಇದೆ ಭಾರತ. ವಿಯೆಟ್ನಾಂಗೆ ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ಚೈನಾದ ವಿರುದ್ಧ ಎತ್ತಿ ಕಟ್ಟುವ ಮೂಲಕ. ಅರ್ಮೇನಿಯಾ ಮತ್ತು ಇಂಡೋನೇಷ್ಯಾಗಳು ಸಹ ನಮಗೂ ಬ್ರಹ್ಮೋಸ್ ಕೊಡಿ ಅಂತ ಕ್ಯೂನಲ್ಲಿ ನಿಂತಿದ್ದಾರೆ. ನಿಮಗೆ ಆಶ್ಚರ್ಯ ಅನ್ಸ್ಬೋದು, ಆದ್ರೂ ಇದು ಫ್ಯಾಕ್ಟು. ಅನೇಕ ಯುರೋಪಿಯನ್ ರಾಷ್ಟ್ರಗಳು ಸಹ ಬ್ರಹ್ಮೋಸ್ ಪರ್ಚೇಸ್ ಮಾಡೋದಕ್ಕೆ ಇಂಟ್ರೆಸ್ಟ್ ತೋರಿಸ್ತಾ ಇದಾವೆ. ಫ್ರಾನ್ಸ್ ನಮಗೂ ಬ್ರಹ್ಮೋಸ್ ಕೊಡಿ, ಬೇಕಾದ್ರೆ ನಿಮ್ಗೆ ರಫೇಲ್ ನೊಂದಿಗೆ ಬ್ರಹ್ಮೋಸ್ ನ ಇಂಟಿಗ್ರೇಟ್ ಮಾಡ್ಕೊಡ್ತೀವಿ. ಮೊದಲು ರಫೇಲ್ ನಿಂದ ಬ್ರಹ್ಮೋಸ್ ನ ಉಡಾವಣೆ ಮಾಡುವ ಅವಕಾಶ ಇರಲಿಲ್ಲ. ಬ್ರಹ್ಮೋಸ್ ಕೇವಲ ರಷ್ಯಾದ ಸುಖೋಯ್ನಲ್ಲಿ ಮಾತ್ರ ಫಿಟ್ ಆಗ್ತಾ ಇದ್ದಿದ್ದು. ಬ್ರಹ್ಮೋಸ್ ಏನಾದ್ರೂ ರಫೇಲ್ಗೆ ಇಂಟಿಗ್ರೇಟ್ ಮಾಡಿದ್ರೆ ಶತ್ರು ರಾಷ್ಟ್ರದ ಮೇಲೆ ರುದ್ರ ತಾಂಡವ ಮಾಡೋದ್ರಲ್ಲಿ ಯಾವುದೇ ಅನುಮಾನಗಳು ಇಲ್ಲ. ಯಾಕಂದ್ರೆ ಏರ್ ಟು ಏರ್ ಬ್ರಹ್ಮೋಸ್ ನ ಎಕ್ಸ್ಟೆಂಡೆಡ್ ವರ್ಷನ್ ತಾಕತ್ತು 900 ಕಿಲೋಮೀಟರ್. ಹೆಚ್ಚು ಕಡಿಮೆ ಭಾರತ ಅಮೆರಿಕದ ಇಂಡಸ್ಟ್ರಿನೇ ನುಂಗಿ ಹಾಕುವ ತಾಕತ್ತನ್ನ ಈಗ ಹೊಂದಿದೆ. ಇದು ನಿಮಗೆ ಅತಿಶಯೋಕ್ತಿ ಅನಿಸಬಹುದು, ವೆಯ್ಟ್ ಅಂಡ್ ಸಿ. ಖುದ್ದು ಚೈನಾ ಮತ್ತು ಅಮೆರಿಕದವರೇ ಒಪ್ಪಿಕೊಂಡಾಗಿದೆ, ಹೌದು ಬ್ರಹ್ಮೋಸ್ ನಾನ್ ಟ್ರೇಸಬಲ್, ಯಾವಾಗ ಹೇಗೆ ಬಂದು ಹೆಂಗೆ ಎಲ್ಲಿ ಒಡೆದೋಗುತ್ತೋ ಹೇಳೋದಿಕ್ಕಾಗಲ್ಲ ಅಂತ. ಇದಿಷ್ಟು ಭಾರತದ ಬೆಳೀತಾ ಇರುವ ಶಸ್ತ್ರಾಸ್ತ್ರಗಳ ತಾಕತ್ತು. ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.